ಸರ್, ಸದನದಲ್ಲಿ ಗಲಾಟೆನೇ ಜಾಸ್ತಿ ಆಯಿತು ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಕೇಳೋದು ಗಲಾಟೆ ಅಂತಾರ, ಪ್ರಶ್ನೆ ಮಾಡೋದನ್ನು ಗಲಾಟೆ ಅಂತಾರ. ಆ ಗಲಾಟೆ ಅಂತಂದ್ರೆ ಇವರು ವಿರೋಧ ಪಕ್ಷದಲ್ಲಿದ್ದಾಗ ಮಾಡ್ತಿದ್ರಲ್ಲ, ಅದನ್ನೇನು ಅನ್ಬೇಕು ನಾವು? ಗೂಂಡಾಗಿರಿ ಅನ್ಬೇಕಾ?
ನಿಮ್ಮ ವಿರುದ್ಧ ಹಗರಣಗಳ ಪಟ್ಟಿ ಹೊರಬಿಡುತ್ತೀವಿ, ಜನಾಂದೋಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ನಿಮಗಿಂತ ಮುಂಚೆನೇ ಮಾಡ್ತೀವಿ.
ಅಲ್ಲ, ಭಾಳ ಸಾರಿ ಹೇಳ್ತಿದ್ದಾರೆ ಅವರು, ಬ್ಲಾಕ್ ಮೇಲ್ ಬೇಕಾಗಿಲ್ಲ. ಅದೇನು ಬಿಚ್ತಿರೋ ಒಂದ್ಸಾರಿ ಬಿಚ್ಬಿಡಕ್ಕೆ ಹೇಳಪ್ಪ ಅವ್ರಿಗೆ. ಜೈಲ್ಗೆ ಹೋಗ್ಬಿಡೋಣಲ್ಲ, ಜೈಲ್ಗೆ ಹೋಗೋ ಪರಿಸ್ಥಿತಿಯಲ್ಲಿ ನೀವಿರೋದು, ಎಲ್ಲ ಬೇಲ್ ಮೇಲೆ ಇದ್ದೀರಿ, ನಮ್ಮ ಬಗ್ಗೆ ಮಾತಾಡ್ತೀರಿ.
ಸಿಎಂ ಅವ್ರಿಗೆ ಏನು ಒತ್ತಾಯ ಮಾಡ್ತೀರಿ ಸರ್?
ಸಿಎಂ ಅವ್ರಿಗೆ ಒತ್ತಾಯ ಮಾಡಲ್ಲ, ಇಳಿದು ಹೋಗು ಅಂತ ಹೇಳ್ತೀನಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆಯಲು ಇವತ್ತು ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಯ ಒಂದು ಪಾದಯಾತ್ರೆ ಆರಂಭವಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ಜೊತೆ ವಿರೋಧ ಪಕ್ಷದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ chalavadi narayanaswamy ಸರ್ ಇದ್ದಾರೆ. ಸರ್, ಇವತ್ತು ಹೋರಾಟವನ್ನು ಕೈಗೊಳ್ತಿದ್ರಿ, ಸದನದಲ್ಲೂ ಕೂಡ ಚರ್ಚೆ ಮಾಡಿದ್ರಿ, ಚರ್ಚೆಗೆ ಅವಕಾಶವನ್ನು ಕೊಡಲಿಲ್ಲ.
ಸದನದಲ್ಲಿ ಅವಕಾಶ ಕೊಟ್ಟಿದ್ದಿದ್ರೆ ಈ ಪಾದಯಾತ್ರೆ ಇರ್ತಿರ್ಲಿಲ್ಲ. ಅಲ್ಲಿ ಒಂದು ದಿನ ಇರುವಾಗಲೇ, ಒಂದೂವರೆ ದಿನ ಇರುವಾಗಲೇ ಪಲಾಯನ ಮಾಡಿಬಿಟ್ರು, ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಅಲ್ಲಿ ಚರ್ಚೆಗೆ ಅವಕಾಶ ಕೊಟ್ಟಿದ್ದಿದ್ರೆ ನಮ್ಮದು ಪ್ರಶ್ನೆ ಏನಿತ್ತು, ಅವ್ರದ್ದು ಉತ್ತರ ಏನಿರ್ತಿತ್ತು, ಅಥವಾ ಅವರ ಪ್ರಶ್ನೆ ಏನಿತ್ತು, ನಮ್ಮ ಉತ್ತರ ಏನಿರ್ತಿತ್ತು ಗೊತ್ತಾಗ್ತಿತ್ತು, ಜನರಿಗೂ ಗೊತ್ತಾಗ್ತಿತ್ತು. ಪಲಾಯನ ಮಾಡಿದ್ರಿಂದ ಇವರು ನಿಜವಾಗಿಯೂ ಕಳ್ಳರು ಅನ್ನೋದು ಗೊತ್ತಾಯಿತು ಜನರಿಗೆ. ಅದಾದ ನಂತರ ನಮ್ಮ ಪಾದಯಾತ್ರೆ ಪ್ರಾರಂಭ ಆಗಿದೆ. ಇದು ದಲಿತರ ಇಶ್ಯೂ, ಮೂಡ ದಲಿತರ ಜಮೀನು, 187 ಕೋಟಿ ದಲಿತರ ಹಣ, 25,000 ಕೋಟಿ ದಲಿತರ ಹಣ, SCP TSP, ಹೀಗೆ ದಲಿತರನ್ನು ಲೂಟಿ ಮಾಡ್ತಿರ್ತಕ್ಕಂಥ ಕಾರಣದಿಂದ ದಲಿತರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು NDA partner Janata Dal S, BJP ಎರಡೂ ಸೇರಿ ನಮ್ಮ BJP ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ನಾಯಕತ್ವದಲ್ಲಿ ಮೈಸೂರಿಗೆ ಹೊರಟಿದ್ದೇವೆ.
ಸರ್, ಸದನದಲ್ಲಿ ಗಲಾಟೆನೇ ಜಾಸ್ತಿ ಆಯಿತು ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಕೇಳೋದು ಗಲಾಟೆ ಅಂತಾರ, ಪ್ರಶ್ನೆ ಮಾಡೋದನ್ನು ಗಲಾಟೆ ಅಂತಾರ. ಆ ಗಲಾಟೆ ಅಂತಂದ್ರೆ ಇವರು ವಿರೋಧ ಪಕ್ಷದಲ್ಲಿದ್ದಾಗ ಮಾಡ್ತಿದ್ರಲ್ಲ, ಅದನ್ನೇನು ಅನ್ಬೇಕು ನಾವು? ಗೂಂಡಾಗಿರಿ ಅನ್ಬೇಕಾ? ಗೂಂಡಾಗಿರಿ ಅನ್ಬೇಕಾ? ಸಿದ್ದರಾಮಯ್ಯ ಗೂಂಡಾ ಅನ್ಬೇಕಾ? ಅದನ್ನು ನೀವು ಯೋಚನೆ ಮಾಡಿ.
ಸರ್, ಈಗ ನಿಮ್ಮ ವಿರುದ್ಧ ಹಗರಣಗಳ ಪಟ್ಟಿ ಹೊರಬಿಡುತ್ತೀವಿ, ಜನಾಂದೋಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ನಿಮಗಿಂತ ಮುಂಚೆನೇ ಮಾಡ್ತೀವಿ.
ಅಲ್ಲಲ್ಲ, ಭಾಳ ಸಾರಿ ಹೇಳ್ತಿದ್ದಾರೆ ಅವರು, ನೀವೇನಾದರೂ ಇದನ್ನು ತೆಗೆದ್ರೆ ನಾವು ಅದನ್ನು ಬಿಚ್ಚಿಬಿಡ್ತೀವಿ, ಇದನ್ನು ಬಿಚ್ಚಿಬಿಡ್ತೀವಿ. ಬ್ಲಾಕ್ ಮೇಲ್ ಬೇಕಾಗಿಲ್ಲ, BJP ಇರೋದು ಬಿಚ್ಚಿಬಿಡ್ತೀವಿ, ಅದೇನು ಬಿಚ್ತಿರೋ ಒಂದ್ಸಾರಿ ಬಿಚ್ಚಿಬಿಡಕ್ಕೆ ಹೇಳಪ್ಪ ಅವ್ರಿಗೆ.
ಸರ್, ನೀವು ಅಧಿಕಾರದಲ್ಲಿದ್ದಾಗ ಅವರು ವಿರೋಧ ಪಕ್ಷದ ಕೆಲಸ ಮಾಡ್ತಿದ್ರು, ಅಲ್ಲಿ ಕೆಲಸವನ್ನ ಮಾಡಲಿಲ್ಲ, ವೈಫಲ್ಯವನ್ನು ಇವತ್ತು ಮುಚ್ಚಾಕೊಂಡು ಇವತ್ತು ನಿಮ್ಮ ವಿರುದ್ಧ ಮೇಲೆ ಆರೋಪ ಮಾಡ್ತಾರೆ.
ನಾವು ನೋಡ್ಕೊಂಡ್ಬಿಡ್ತೀವಿ. ನನ್ನ ಮೇಲೆ, ನಮ್ಮ ಮೇಲೆ ಅವರು ಮಾಡಲಿಕ್ಕೆ ಅವರು ಯೋಗ್ಯರೇ ಅಲ್ಲ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮದು ಏನೇನು ಉಳುಕುಗಳಿತ್ತೋ ಆವತ್ತು ಅವ್ರು ಹೇಳಿದ್ದಿದ್ರೆ ನಿಜವಾಗಿಯೂ ಅವರು ಬುದ್ಧಿವಂತರು ಅಂತ ಹೇಳ್ಬೋದಾಗಿತ್ತು. ಆವತ್ತು ನೀವು ಮಾಡಿದ್ದು ಇವತ್ತು ಬಿಚ್ಚಿಬಿಡ್ತೀವಿ ಅಂತಂದ್ರೆ ಬಿಚ್ಚೋದೇನಯ್ಯ, ನೀವು ಇದರಲ್ಲಿ ಅಧಿಕಾರದಲ್ಲಿದ್ದೀರಿ, ಒಂದು ಸಾರಿ ಬಿಚ್ಚಿಬಿಡಿ, ಎಲ್ಲರ ಮೇಲೆ ಕೇಸ್ ಹಾಕಿ ಜೈಲ್ಗೆ ಹೋಗ್ಬಿಡೋಣಲ್ಲ. ನೀವು ಈಗ ನಮ್ಗೆ ಆ ಪರಿಸ್ಥಿತಿಯಲ್ಲಿಲ್ಲ, ಜೈಲ್ಗೆ ಹೋಗೋ ಪರಿಸ್ಥಿತಿಯಲ್ಲಿ ನೀವಿರೋದು.
ಈಗ ಸರ್, ವಾಲ್ಮೀಕಿ ಎಸ್ನ
ಎಲ್ಲ ಬೇಲ್ ಮೇಲೆ ಇದ್ದೀರಿ, ನಮ್ಮ ಬಗ್ಗೆ ಮಾತಾಡ್ತೀರಿ. ಎಲ್ಲ ಕೋರ್ಟಲ್ಲಿ ಬೇಲ್ ತಗೊಂಡು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಅವರು, DK Shivakumar ಎಲ್ಲ ಬೇಲ್ ಮೇಲೆ ಇರೋದು.
ಇವತ್ತು ನಾಗೇಂದ್ರ ಅವರ ಬಂಧನ ಆಗಿದೆ, ದದ್ದಲ್ ಅವರು ರಾಜೀನಾಮೆ ಕೊಡ್ತಾ ಇಲ್ಲ, ಇದ್ರ ಜೊತೆಗೆ ಮೂಡಾ ಕೇಸ್ ಕೂಡ ಸರ್.
ಹೌದೌದು, ನೇರ ನೇರವಾಗಿ ಸಿಕ್ಕಾಕೊಂಡವ್ರೆ. ಮಂತ್ರಿ ರಾಜೀನಾಮೆ ಕೊಟ್ಟಾಗಲೇ ಪ್ರೂವ್ ಆಯಿತು. ದದ್ದಲ್ ಅವ್ರನ್ನ ಇನ್ನೂ ರಕ್ಷಣೆ ಮಾಡ್ತಾ ಇದ್ದೀರಿ. 187 ಕೋಟಿಯಲ್ಲಿ FIR ಈಗಲೂ ಆಗಿಲ್ಲ ಯಾರ ಮೇಲೂ. ಅಂದಮೇಲೆ ನೀವು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತೀರಿ? ಎಲ್ಲ ಕಂಕಳಲ್ಲಿ ಇಟ್ಕೊಂಡು ಮಾಡೋದು ನಮಗೆ ಗೊತ್ತಿದೆ.
ಸಿಎಂ ಅವ್ರಿಗೆ ಏನು ಒತ್ತಾಯ ಮಾಡ್ತೀರಿ ಸರ್? ರಾಜೀನಾಮೆ ಕೊಟ್ಟು ರಾಜೀನಾಮೆ.
CM ಅವ್ರಿಗೆ CM ಅವ್ರಿಗೆ ಒತ್ತಾಯ ಮಾಡಲ್ಲ, ಇಳಿದು ಹೋಗು ಅಂತ ಹೇಳ್ತೀನಿ.
ಇದಿಷ್ಟು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಂತ ಛಲವಾದಿ ನಾರಾಯಣಸ್ವಾಮಿ ಅವರ ಮಾತು. ಸಿಎಂ ಸಿದ್ದರಾಮಯ್ಯ ಅವರು ಇಳಿದು ಹೋಗಬೇಕು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಂತ ಮಾತನ್ನ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.